BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಮತ್ತೊಮ್ಮೆಲ್ಲ ಇನ್ ಇಪ್ಪತ್ತು ವರ್ಷನು ಇದೇ ಮಾತು, ಮಮ್ಮಲ್ಲಿ ನೆವಡ್ರ ಬುಜ್ಜಿ ಆಪೇವಾಡು, ಮಮ್ಮಲ್ಲಿ ನೆವಡ್ರ ಬುಜ್ಜಿ ಆಪೇವಾಡು ಅಂತ. ಪವರ್ ಉಣ್ಣ ಲ್ಯಾಕುಣ್ಣ ಮುಂಚೆ ಶೇಷ ಧೈರ್ಯ ಮುಂದೆ. ಪವರೇ కావాలమ్మన పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది. చెనಳ್ಳಿ ಗ್ರಾಮದ ವರುಣಿ ಗ್ರಾಮಕ್ಕೆ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಇಪ್ಪತ್ತ್ ಇಪ್ಪತ್ಮೂರು ದಿನದಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆಗ ಚಿಕ್ಕ ಪುಟ್ಟ ರಸ್ತೆ ಕೇಳಿದ್ರೆ ಅದು ಹಾಕಿಸ್ದೆ. ದಲಿತ ಸಮುದಾಯದ ಬಾಂಧವರಿಗೆ ರಸ್ತೆ ಸಮಸ್ಯೆ ಇತ್ತು. ಸೊ ಎಲ್ಲ ಅಲ್ಲಿ ಸ್ವಲ್ಪ ಒತ್ತುವರಿ ಆಗಿತ್ತು, ನಾಲ್ಕು ಕುಂಟೆ ಅಷ್ಟು. ಆ ಸಂಬಂಧಪಟ್ಟ ತೋಟದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಮನವೊಲಿಸಿ ಇವತ್ತು ಒತ್ತುವರಿ ತೆರವು ಮಾಡ್ತಿದೀವಿ. ಮತ್ತೆ ಸ್ಮಶಾನಕ್ಕೆ ಏನೊಂದು ಮೂವತ್ ನಲ್ವತ್ತು ಲಕ್ಷದಲ್ಲಿ ಆ ಸಿ ಸಿ ರೋಡು ಡ್ರೈನೇಜ್ ಏನಿದೆ ಅದನ್ನು ಮಾಡ್ಕೊಡೋ ಭರವಸೆ ಕೊಟ್ಟಿದ್ದೀನಿ. ಇನ್ನು ವರುಣಿಗೆ ಒಂದು ವಾಟರ್ ಫಿಲ್ಟರ್ ಕೇಳಿದ್ದಾರೆ, ಅದೊಂದು. ಮತ್ತೆ ನವಗ್ರಾಮದ ಭೇಟಿ ಇದೆ, ಸೈಟ್ಗಳದೊಂದಿದೆ, ಅದು ಎರಡು ಈಗಾಗಲೇ ಚರ್ಚೆಯಲ್ಲಿದೆ, ಅದು ಆದಷ್ಟು ಬೇಗ ಮುಗಿಸ್ತೀವಿ. ಇದು ಮಂಚೇನಹಳ್ಳಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಹಳ್ಳಿ ಮುಗ್ದಿದೆ. ಒಂದೊಂದು ಹಳ್ಳಿಗೂ ಹೋಗಿರೋ ಪ್ರತಿ ಹಳ್ಳಿಗೂ ಅವ್ರು ಕೇಳಿರೋ ಅನುದಾನ ಹಾಕಿದೀವಿ. ನಾನು ವರುಣಿ ಗ್ರಾಮದ ಜನತೆಗೆ ಚಿರಋಣಿಯಾಗಿರ್ತೀನಿ. ಅವ್ರು ತೋರಿಸ್ತಾ ಇರೋ ಪ್ರೀತಿಗೆ ಅವ್ರ ಪರವಾಗಿ ನಾನು ಇರ್ತೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾನು ಗೆದ್ದವನು. ಆ ನಾನು ಎಲ್ಲರ ಪರ, ಆದ್ರೆ ನನ್ನ ಅತಿ ಹೆಚ್ಚು ಪ್ರೀತಿ ದಲಿತರ ಪರ ಅಷ್ಟೇ. ಯಾಕೆಂದ್ರೆ ನಾನು
ಅಲ್ಲಿ ಎರಡಡಿ ಅಗಲೀಕರಣ ಒಂದಿತ್ತು, ಅದೊಂದು ಭರವಸೆ ಕೊಟ್ಬಿಟ್ಟು ರೋಡ್
ಆ ನಮ್ಮ ಜನ ಜನ ವರುಣಿ ಜನ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು ಹಳ್ಳಿಗಳಿಗೆ ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಗೆ ಇದು ಮಾಡ್ತಿದ್ದೀನಿ. ಮತ್ತೊಮ್ಮೆಲ್ಲ ಇನ್ ಇಪ್ಪತ್ತು ವರ್ಷನೂ ಇದೇ ಮಾತು, ಮಮ್ಮಲ್ಲಿ ನೆವಡ್ರ ಬುಜ್ಜಿ ಆಪೇವಾಡು, ಮಮ್ಮಲ್ಲಿ ನೆವಡ್ರ ಬುಜ್ಜಿ ಆಪೇವಾಡು ಅಂತ. ನೋಡಿ, ಅದು ದೈವ ಬಲ ಇದ್ರೆ ಯಾರು ಯಾವ್ದೊಂದು ತಪ್ಸಕ್ಕಾಗಲ್ಲ. ಬಟ್ ಏನು ಅಂದ್ರೆ, ಈಗ ನನಗೆ ಹಳ್ಳಿಗಳಲ್ಲಿ ನಾನು ಇಂಥ ರಸ್ತೆಗಳಲ್ಲಿ ಓಡಾಡಿ ನಮ್ಮ ತೋಟಕ್ಕೆ ದಾರಿ ಇಲ್ಲದೆ ಇದ್ದಾಗ, ಬೆಳೆ ಇಡದೆ ಇದ್ದಾಗ, ಸಂಪಾದನೆ ಇಲ್ಲದೆ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ತೋಟಗಳಿಗೆ ಎಲ್ಲಾ ಕಡೆ ರಸ್ತೆ ಎಲ್ಲ ಮನವೊಲಿಸಿ ನೋಡಿ, ಹಿರಿಯರನ್ನ ಮನವೊಲಿಸಿ ಆ ಎಲ್ಲ ಪ್ರತಿಯೊಂದು ಆಗುತ್ತೆ. ಮತ್ತೆ ಕೆಲವರು ನನಗೆ ಹೇಳ್ತಿದ್ರು ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಹೋಗಿ ಅಂತ. ನಾನು ಸಪೋಸ್ ವರುಣಿಗೆ ಬರ್ಲಿಲ್ಲ ಅಂದ್ರೆ ಈ ಸಮಸ್ಯೆ ನನ್ಗೆ ಯಾರು ಹೇಳೋರು? ನಾನು ಇವತ್ತು ಬಂದೆ, ನನಗೆ ಸಮಸ್ಯೆ ಅರ್ಥ ಆಯ್ತು. ನಾನು ಕಳೆದ ವಾರದಿಂದ ನಾಲ್ಕು ಬಾರಿ ವರುಣಿ ವಿಚಾರವಾಗಿ ಡಿಸ್ಕಷನ್ ಮಾಡಿದೀವಿ. ನಿನ್ನೆ ಕೂಡ ತಹಸೀಲ್ದಾರ್ ಅವರು ಭೇಟಿ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ಎಲ್ಲರನ್ನೂ ಮನವೊಲಿಸಿ ರಸ್ತೆ ತೆರವುಗೊಳಿಸ್ಬೇಕು ಅಂತ. ನಾವ್ ಹೇಳ್ದಂಗೆ ನಡ್ಕೊಂತಾ ಇದೀವಿ. ಹಳ್ಳಿ ಹಳ್ಳಿಗೆ ಹೋದ್ರೆ ಅವ್ರ ಸಮಸ್ಯೆ ಜ್ಞಾಪಕ ಬರುತ್ತೆ. ಚಿಕ್ಕಬಳ್ಳಾಪುರದ ಜನತೆ ಬಹಳ ಒಳ್ಳೆಯವರು ಸರ್, ಅವರು ನಂಬಿಕೆನ ಉಳಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ. ಸೊ ಮತ್ತಷ್ಟು ಒಳ್ಳೇದು ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಏನ್ ಸರ್ ಪ್ರದೀಪ್ ಈಶ್ವರ್ ಅವ್ರ ಧೈರ್ಯ ಏನು ಅಂತ?
ಹಾ, ಪವರ್ ಉಣ್ಣ ಲ್ಯಾಕುಣ್ಣ ಮುಂಚೆ ಶೇಷ ಧೈರ್ಯ ಮುಂದೆ ಪವರ್ కావాలమ్మన పవర్ లేకుండోడే నన్ను కంట్రోల్ చేయలే. ఇప్పుడు పవర్ ఉంది, సిగ్నేచర్ ఉంది, ಭಯ ಬೀಳ ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಏನಾಗುತ್ತೆ ಈಗ ನೀವು ನಂಬಲ್ಲ ಸರ್, ಎಷ್ಟು ಹಳ್ಳಿಗಳಿಗೆ ರಸ್ತೆ ಮಾಡಿಸಿದ್ದೀನಿ ಗೊತ್ತಾ ಸರ್? ಯಾಕೆ ಕಳೆದ ಇಪ್ಪತ್ತು ವರ್ಷದಿಂದ ಇದಾಗ್ಲಿಲ್ವಾ? ಏನಾದ್ರೂ ಮಾತಾಡಿದ್ರೆ ಮೆಡಿಕಲ್ ಕಾಲೇಜು ಅಂತಾರೆ, ಏನಾದ್ರೂ ಮಾತಾಡಿದ್ರೆ ರೋಡ್ ಸೈಡ್ ಬಿಲ್ಡಿಂಗು ಅಂತಾರೆ. ಆಯ್ತು, ನನಗೆ ಇಲ್ಲಿ ಐವತ್ತು ಲಕ್ಷ ಹಾಕೋ ಬದಲು, ಈ ದಾರಿ ಎತ್ಕೊಳಕ್ ಹೋಗೋ ಬದಲು ಮಂಚನಲ್ಲಿ ರೋಡ್ ಪಕ್ಕದಲ್ಲಿ ಒಂದು ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿ, ಈಗ ಇದು ನಾನು ಕಟ್ತಿ ನಾನು ಕಟ್ತಿ అని ಬಿಲ್ಡಪ್ ಹೆಚ್ಚು. ಈ ದ್ವಾವೆ ಪಿಚ್ಚ ಹೇಳೋರು ನಿಮಗೆ ನಗರದಲ್ಲಿ ರಸ್ತೆ ಪಕ್ಕದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಕ್ ಆಗದೆ ಇರ್ಬೋದು ಸರ್. ಇನ್ನೊಂದು ಗೊತ್ತಿರಲಿ, ಮಂಚನಹಳ್ಳಿಗೆ ಮಿನಿ ವಿಧಾನಸೌಧ ಎಂಟೂವರೆ ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇನ್ನೊಂದು ಎರಡು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಮತ್ತೆ ಮಂಚನಹಳ್ಳಿ ಪುರಸಭೆ ಇದು ಪಟ್ಟಣ ಪಂಚಾಯತಿ ಮಾಡಿದ್ದೀನಿ, ಪಟ್ಟಣ ಪಂಚಾಯತಿ ಮಾಡಿದ್ದೀನಿ. ಅದು ವಾರ್ಡ್ಗಳು ವೈಸ್ ಆಗುತ್ತೆ, ಡೆವಲಪ್ ಮಾಡ್ತಿದ್ದೀನಿ. ಇವೆಲ್ಲ ನಾವು ಒಂದೊಂದೇ ಮಾಡ್ತಿದ್ದೀನಿ ಅಣ್ಣ. ಯಾಕೆಂದ್ರೆ ಮಂಚನಹಳ್ಳಿ ಭಾಗದ ಜನತೆಗೆ ಬಸ್ ಸ್ಟ್ಯಾಂಡ್ಗೆ ಎರಡು ಕೋಟಿ ಬಂದಿದೆ ಅಣ್ಣ. ಅದು ಪ್ಲಾನ್ ಮಾಡಕ್ ಹೋದ್ರೆ ಎರಡು ಕೋಟಿಯಲ್ಲಿ ಸಾಕಾಗಲ್ಲ ಅಂತಿದ್ದಾರೆ, ಇನ್ನೊಂದು ಎರಡು ಕೋಟಿ ಬೇಕು ಅಂತ. ಈಗ ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಕೇಳಿದ್ದೀನಿ, ಅದು ಒಂದು ಒಳ್ಳೆ ಬಸ್ ಸ್ಟಾಪ್ ಮಾಡ್ಸೋಣ ಅಂತ ಮಾಡ್ತೀನಿ ಸರ್. ಎಲ್ಲ ಜನರ ಪರವಾಗಿ ನಾನಿದ್ದೀನಿ.